ಎಸ್, ನಮ್ಮ ರಿಲೇಶನ್ಶಿಪ್ಗೆ 10 ವರ್ಷ ಆಗಿದೆ ಅಂತ ಹೇಳಿ ಪವಿತ್ರಾಗೌಡ ಅವರು ಒಂದು ಪೋಸ್ಟ್ ಹಾಕಿರ್ತಾರೆ. ಜೊತೆಗೆ ದರ್ಶನ್ ಅವರ ಜೊತೆಗೆ ಪೂಜೆಗೆ ಅಂತ ಹೇಳಿ ಕುಳಿತಿರುವಂತಹ ಒಂದು ಪೋಸ್ಟ್ ಏನ್ ವೈರಲ್ ಆಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗರಂ ಆಗಿರುವಂತದ್ದು ವಿಜಯಲಕ್ಷ್ಮಿ ಅವರು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಪವಿತ್ರಾಗೌಡ ಅವರ ಪುತ್ರಿಯ ಬರ್ಡೇಯಲ್ಲಿ ದರ್ಶನ್ ಅವರು ಡ್ಯಾನ್ಸ್ ಮಾಡಿರ್ತಾರೆ. ಅಪ್ಕೊಂಡು ಡ್ಯಾನ್ಸ್ ಮಾಡಿರುವಂತಹ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿರುತ್ತೆ. ಈ ಒಂದು ಫೋಟೋ ಜೊತೆಗೆ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪವಿತ್ರಾಗೌಡ ಮೇಲೆ ದರ್ಶನ್ ಪತ್ನಿ ಗರಂ ಆಗಿದ್ದಾರೆ. ಅವರು ಕೂಡ ಪೋಸ್ಟ್ಗಳ ಮೂಲಕವಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಜೊತೆಗೆ ಪವಿತ್ರಾಗೌಡ ಮಗಳಿಗೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ದರ್ಶನ್ ಪತ್ನಿ. ಇನ್ನು ಮುಂದೆ ದರ್ಶನ್ ಹೆಸರಾಗ್ಲಿ ಅಥವಾ ಫೋಟೋವನ್ನ ಬಳಸ್ಕೊಂಡ್ರೆ ನೆಟ್ಟಾಗಿರೋದಿಲ್ಲ, ಲೀಗಲ್ ಆಕ್ಷನ್ ತಗೋಬೇಕಾಗತ್ತೆ ಅಂತ ಹೇಳಿ ವಿಜಯಲಕ್ಷ್ಮಿ ಅವರು ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲೇ ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಕಾನೂನು ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ದರ್ಶನ್ ಪತ್ನಿ. ಈ ಹಿಂದೆಯೂ ಕೂಡ ಮೇಘಾ ಶೆಟ್ಟಿ ಅವರಿಗೆ ಕೂಡ ಖಡಕ್ ಆದಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಒಂದು ವಿಡಿಯೋ ಮಾಡುವಂತಹ ಮೂಲಕ 46ನೇ ಬರ್ಡೇ ಆಚರಿಸ್ಕೊಳ್ತಾ ಇರ್ತಾರೆ ದರ್ಶನ್ ಅವರು. ಆ ಸಂದರ್ಭದಲ್ಲಿ ಮೇಘಾ ಶೆಟ್ಟಿ ಅವರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಅನ್ನ ಹಾಕೊಂಡಿರ್ತಾರೆ. ಅದು ಕೂಡ ವಿಜಯಲಕ್ಷ್ಮಿ ಅವರಿಗೆ ನೋವಾಗಿರುತ್ತೆ ಆ ಸಂದರ್ಭದಲ್ಲಿ. ಸೊ ಅವರು ಕೂಡ ವಿಡಿಯೋ ಮಾಡುವಂತಹ ಮೂಲಕವಾಗಿ ಮೇಘಾ ಶೆಟ್ಟಿ ಅಂದ್ರೆ ಜೊತೆ ಜೊತೆಯಲ್ಲಿ ಸೀರಿಯಲ್ನ ನಾಯಕಿ ಆಗಿರುವಂಥದ್ದು. ಸೊ ಅವರಿಗೆ ಖಡಕ್ ಆದಂತಹ ವಾರ್ನಿಂಗ್ ಅನ್ನು ಕೂಡ ನೀಡಿದ್ರು. ಅದರ ಬೆನ್ನಲ್ಲೇ ಇದೀಗ 10 ವರ್ಷ ಪೂರೈಸಿದೆ ನಮ್ಮ ರಿಲೇಶನ್ಶಿಪ್ಗೆ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿರ್ತಾರೆ ಪವಿತ್ರಾಗೌಡ. ಜೊತೆಗೆ ಪೂಜೆಗೆ ಕುಳಿತಿರುವಂತಹ ಫೋಟೋವನ್ನ ಕೂಡ ಹಾಕೊಂಡಿರ್ತಾರೆ. ಇವೆಲ್ಲವೂ ಕೂಡ ವಿಜಯಲಕ್ಷ್ಮಿ ಅವರ ಮನಸ್ಸಿಗೆ ನೋವನ್ನ ಉಂಟು ಮಾಡಿರುವಂಥದ್ದು. ಅದರ ಬೆನ್ನಲ್ಲೇ ಖಡಕ್ಕಾದಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂಥದ್ದು. ಅಂದ್ರೆ ದರ್ಶನ್ ಪರವಾಗಿ ನಿಂತ್ಕೊಂಡಿದ್ದಾರೆ ಇಲ್ಲಿ ವಿಜಯಲಕ್ಷ್ಮಿ ಅವರು. ಅಂದ್ರೆ ಅವರ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಆಗ್ತಾ ಇದೆ ಈ ರೀತಿಯಾದಂತಹ ಪೋಸ್ಟ್ಗಳು ಅಥವಾ ವಿಡಿಯೋಸ್ಗಳಿಂದಾಗಿ ಅಂತ ಹೇಳಿ ಈ ರೀತಿಯಾಗಿ ಹಾಕೊಂಡ್ರೆ ನೆಟ್ಗಿರೋದಿಲ್ಲ, ಈ ರೀತಿಯಾಗಿ ದರ್ಶನ್ ಅವರ ಹೆಸರನ್ನ ಅಥವಾ ಫೋಟೋವನ್ನ ಬಳಸ್ಕೊಂಡ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿರುವಂತದ್ದು. ವಿಜಯ್ ದರ್ಶನ್ ಅನ್ನುವಂತಹ ಇನ್ಸ್ಟಾ ಐಡಿಯಿಂದ ಇದು ಪೋಸ್ಟ್ ಆಗಿದೆ. ಏನ್ ಖಡಕ್ ವಾರ್ನಿಂಗ್ ಅನ್ನ ನೀಡಲಾಗಿರುವಂತದ್ದು ಅಂತ ಹೇಳಿ ಏನ್ ಹೇಳಲಾಗ್ತಾ ಇದೆ, ಇದು ವಿಜಯ್ ದರ್ಶನ್ ಅನ್ನುವಂತಹ ಇನ್ಸ್ಟಾ ಐಡಿಯಿಂದ ಪೋಸ್ಟ್ ಆಗಿರುವಂತದ್ದು. ಜೊತೆಗೆ ಪವಿತ್ರಾಗೌಡ ಸಂಜಯ್ ಸಿಂಗ್ ಇರುವಂತಹ ಫೋಟೋವನ್ನ ಕೂಡ ಹಾಕಿ ವಾರ್ನಿಂಗ್ ಅನ್ನ ನೀಡಲಾಗಿರುವಂತದ್ದು. ಅಂದ್ರೆ ಮಗುವಿನ ಜೊತೆಯಲ್ಲಿ ಇರುವಂತಹ ಫೋಟೋವನ್ನ ಕೂಡ ಹಾಕಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ ದರ್ಶನ್ ಪತ್ನಿ. ದರ್ಶನ್ ಜೊತೆಗೆ ಇರುವಂತಹ ಫೋಟೋವನ್ನ ಹಾಕಿದ್ರೆ ಲೀಗಲ್ ಆಕ್ಷನ್ ತಗೊಳ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀನಿ ನೀವು ಕೂಡ ಎಡಭಾಗದಲ್ಲಿ ಏನು ಪವಿತ್ರಾಗೌಡ ಅವರ ಪುತ್ರಿಯವರು, ಅವರು ದರ್ಶನ್ ಅವರನ್ನ ಅಪ್ಕೊಂಡು ವಿಡಿಯೋ ಮಾಡಿರುವಂಥದ್ದು, ಇದು ಡ್ಯಾನ್ಸ್ ಮಾಡಿರುವಂಥದ್ದು ಸಾಕಷ್ಟು ಸಂಚಲನವನ್ನ ಕೂಡ ಮೂಡಿಸಿತ್ತು. ಈ ಒಂದು ವಿಡಿಯೋ ಕೂಡ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಅದು ನೋವು ತರಿಸಿರುತ್ತೆ. ಸೊ ನೋವು ಕೂಡ ಆಗಿತ್ತು. ಒಂದ್ ರೀತಿಯಾಗಿ ನನ್ನ ಗಂಡನ ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೆ, ನನ್ನ ಗಂಡನ ಜೊತೆಗೆ ಇರುವಂತಹ ಫೋಟೋಸ್ಗಳು ವಿಡಿಯೋ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ ಅಂತ ಹೇಳಿ ವಿಜಯಲಕ್ಷ್ಮಿ ಅವರಿಗೆ ಎಲ್ಲ ಒಂದು ಕಡೆ ನೋವು ಉಂಟು ಮಾಡಿರುತ್ತೆ. ಜೊತೆಗೆ ಈ ಹಿಂದೆಯೂ ಕೂಡ ಮೇಘಾ ಶೆಟ್ಟಿ ಅವರು ಕೂಡ ಒಂದು ಫೋಟೋಸ್ಗಳನ್ನ ಕೂಡ ಅವರು ಬರ್ಡೇ ಸಂದರ್ಭದಲ್ಲಿ ಹಾಕೊಂಡಿರ್ತಾರೆ. ದರ್ಶನ್ ಅವರ ಬರ್ಡೇ ಸಂದರ್ಭದಲ್ಲಿ ತೆಗೆದಿರುವಂತಹ ಚಿತ್ರಗಳನ್ನ ಕೂಡ ಅವರು ಪೋಸ್ಟ್ ಮಾಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ಕಡೆ ನನ್ನ ಗಂಡನ ಹೆಸರನ್ನ ಬಳಕೆ ಮಾಡಲಾಗ್ತಾ ಇದೆ, ಜೊತೆಗೆ ಫೋಟೋವನ್ನ ಕೂಡ ಬಳಕೆ ಮಾಡಲಾಗ್ತಾ ಇದೆ ಅಂತ ಹೇಳಿ ವಿಜಯಲಕ್ಷ್ಮಿ ಅವರಿಗೆ ನೋವು ಉಂಟಾಗಿರುತ್ತೆ. ಈ ಸಂದರ್ಭದಲ್ಲಿ ಅವರು ಕೂಡ ಖಡಕ್ಕಾಗಿ ವಿಡಿಯೋ ಮೂಲಕವಾಗಿ ಅವರು ಎಚ್ಚರಿಕೆಯನ್ನ ನೀಡಿದ್ರು. ಆ ಸಂದರ್ಭದಲ್ಲಿ ಮತ್ತೀಗ ವಿಜಯ್ ದರ್ಶನ್ ಅನ್ನುವಂತಹ ಇನ್ಸ್ಟಾ ಐಡಿಯಿಂದ ಇದೀಗ ಮತ್ತೊಂದು ಪೋಸ್ಟ್ ಮಾಡಲಾಗಿರುವಂಥದ್ದು. ಏನು, ಯಾವಾಗ ಪವಿತ್ರಾಗೌಡ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ, 10 ವರ್ಷ ಆಗಿದೆ ನಮ್ಮ ರಿಲೇಶನ್ಶಿಪ್ಗೆ ಅಂತ ಹೇಳಿ. ಜೊತೆಗೆ ಅವರು ದರ್ಶನ್ ಜೊತೆಗೆ ಕುಳಿತಿರುವಂತಹ ಫೋಟೋವನ್ನ, ಅಂದ್ರೆ ಪೂಜೆಗೆ ಕುಳಿತುಕೊಂಡಿರುವಂತಹ ಫೋಟೋವನ್ನ ಏನು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ. ಎಡಭಾಗದಲ್ಲಿ ಫೋಟೋಗೆ ಇಬ್ರು ಕೂಡ ಕುತ್ಕೊಂಡಿರುವಂತದ್ದು, ಪೂಜೆಯನ್ನ ಮಾಡ್ತಾ ಇರುವಂತಹ ರೀತಿಯಾಗಿ ಕಾಣಿಸ್ತಾ ಇದೆ. ಇಬ್ರು ಕೂಡ ಹಾರವನ್ನ ಹಾಕೊಂಡಿದ್ದಾರೆ ಪೂಜೆಗೆ. ಇಬ್ರು ಕೂಡ ಒಬ್ರು ಸ್ಯಾರಿಯಲ್ಲಿ, ಅವರು ಕೂಡ ಪಂಚೆಯಲ್ಲಿ, ಶರ್ಟ್ ಅಲ್ಲಿ ಕುಳಿತುಕೊಂಡಿರುವಂಥದ್ದು. ಸೊ ಗಮನಿಸ್ತಾ ಇದ್ರಿ, ಪೂಜೆ ಮಾಡುವಂತಹ ರೀತಿಯಾಗಿ ಅದು ಕಾಣಿಸ್ತಾ ಇದೆ. ಸೊ ಈ ಒಂದು ಫೋಟೋವನ್ನ ಕೂಡ ಹಾಕೊಂಡಿರ್ತಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಖಡಕ್ ವಾರ್ನಿಂಗ್ ಅನ್ನ ಕೂಡ ನೀಡ್ತಾ ಇರುವಂತದ್ದು. ದರ್ಶನ್ ಪತ್ನಿ ಗರಂ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನನ್ನ ಗಂಡನ ಹೆಸರನ್ನ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ, ಫೋಟೋಸ್ಗಳನ್ನ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ ಅಂತ ಹೇಳಿ ಗರಂ ಆಗಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ದರ್ಶನ್ ಪತ್ನಿ ಪೋಸ್ಟ್ ಫೈಟ್ ನಡೀತಾ ಇದೆ. ಜೊತೆಗೆ ದರ್ಶನ್ ಜೊತೆಗಿರುವಂತಹ ಫೋಟೋವನ್ನ ಹಾಕೊಂಡ್ರೆ ಲೀಗಲ್ ಆಕ್ಷನ್ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು.